ಕ್ರೀಡಾಂಗಣದ ಒಳಗೆ ಟ್ರೋಫಿ ಗೆದ್ದ ಸಂಭ್ರಮ, ಕ್ರೀಡಾಂಗಣದ ಹೊರಗೆ ಸಾವಿನ ತಾಂಡವ. R C B R C B ಎಂಬ ಕೂಗಿನಲ್ಲಿ ಸಾವುಗಳು ಕಾಣಲಿಲ್ವೇ? ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಷ್ಟೊಂದು ಅವಸರದ ಕಾರ್ಯಕ್ರಮ ಬೇಕಿತ್ತ? ನಮಸ್ಕಾರ ವೀಕ್ಷಕರೇ. ಮೊನ್ನೆ ಆರ್ ಸಿ ಬಿ ತಂಡ ಹದಿನೆಂಟು ವರ್ಷಗಳ ಬಳಿಕ ಟ್ರೋಫಿ ಗೆದ್ದ ಸಂದರ್ಭದಲ್ಲಿ ನಿನ್ನೆ ಬೆಂಗಳೂರಿನಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಹಾಗೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅನಂತರ ತಂಡವು ಸಂಜೆಯ ವೇಳೆಗೆ ಕ್ರೀಡಾಂಗಣಕ್ಕೆ ಎಂಟ್ರಿ ಕೊಟ್ಟಾಗ ಟ್ರೋಫಿ ಗೆದ್ದ ಸಂಭ್ರಮ ಜರುಗಿತ್ತು. ಅದೇ ಸಂದರ್ಭದಲ್ಲಿ ಕ್ರೀಡಾಂಗಣದ ಹೊರಗೆ ಸಾವಿನ ತಾಂಡವ ನಡೆದಿತ್ತು. I P L cricket ಎಂಬ ಸಮೂಹ ಸನ್ನಿಯು ಬುಧವಾರ ಬೆಂಗಳೂರಿನಲ್ಲಿ ಹುಚ್ಚು ಹೊಳೆಯಾಗಿ ಹರಿಯಿತು, ಸಾವು ನೋವುಗಳನ್ನ ತಂದಿತು. ಈ ಉನ್ಮಾದವನ್ನು ಬಡಿದೆಬ್ಬಿಸುವವರು ವರ್ಷ ವರ್ಷಗಳಿಂದ ತಮ್ಮ ತಿಜೋರಿಗಳನ್ನ ನಿರಂತರ ತುಂಬಿಸ್ಕೊಳ್ತಿದ್ದಾರೆ. ಇದಕ್ಕೆ ಬೆಂಗಳೂರಿನ ಅಮಾಯಕ ಅಭಿಮಾನಿಗಳು ಜೀವ ತೆತ್ತಿದ್ದಾರೆ. ಎಳೆಯರ ಸಾವುಗಳು ಅತೀವ ಹೃದಯ ವಿದ್ರಾವಕವಾಗಿವೆ. ಹಲವು ಗಾಯಾಳುಗಳು ಸಾವು ಬದುಕಿನ ತೂಗುಯ್ಯಾಲೆಯಲ್ಲಿದ್ದಾರೆ. ಕಾಲ್ತುಳಿತದ ನೂಕುನುಗ್ಗಲಿನ ಸಾವು ನೋವುಗಳು ಕಣ್ಣಿಗೆ ಕಾಣ್ತವೆ. ಸಂಭ್ರಮ ಸಾವುಗಳೆರಡು ಟಿವಿ ಚಾನೆಲ್ಗಳ ಪರದೆ ತುಂಬುತ್ತವೆ. ಆದರೆ ತೆರೆಮರೆಯಲ್ಲಿ ಜರುಗುವ ಈ ಪಂದ್ಯಗಳ ಜೂಜು ಎಷ್ಟು ಮನೆ ಮಠಗಳನ್ನ ದೋಚಿದೆ ಎಂಬುದು ಸಲೀಸಾಗಿ ಬೆಳಕಿಗೆ ಬರೋದಿಲ್ಲ. I P L ಎಂಬ ಉದ್ಯಮದ ವಹಿವಾಟು ಎರಡು ವರ್ಷಗಳ ಹಿಂದೆಯೇ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ತಲುಪಿತ್ತು. ಅಂದರೆ ಕರ್ನಾಟಕ Congress ಜಾರಿ ಮಾಡಿರುವ ಪಂಚ ಗ್ಯಾರಂಟಿಗಳ ಜಾರಿಗೆ ವಾರ್ಷಿಕ ವೆಚ್ಚವನ್ನು ಮೀರಿದ ಆದಾಯವಿದು. ಅಂದಹಾಗೆ ಪಂಚ ಗ್ಯಾರಂಟಿಗಳ ವಾರ್ಷಿಕ ವೆಚ್ಚ ಕೇವಲ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು. I P ಎಲ್ನ ಉಸ್ತುವಾರಿ ನೋಡಿಕೊಳ್ಳುವ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯು ದತ್ತಿದಾನ ಸಂಸ್ಥೆ ಎಂದು ನೋಂದಣಿಯಾಗಿರುವ ಸಂಸ್ಥೆ. ಒಂದೇ ಒಂದು ಕಾಸಿನ ಆದಾಯ ತೆರಿಗೆಯನ್ನು ನೀಡುವುದಿಲ್ಲ. ಈ ಆದಾಯ ತೆರಿಗೆ ವಿನಾಯಿತಿಯು I P ಎಲ್ಗೂ ಅನ್ವಯಿಸ್ತದೆ. ಬೆಂಗಳೂರಿನ ತಂಡದಲ್ಲಿ ಬೆಂಗಳೂರು ಎಂದಿಗೂ ಇರಲಿಲ್ಲ. ಹೆಸರಿನಲ್ಲಷ್ಟೇ ಬೆಂಗಳೂರನ್ನ ಹೆಣೆಯಲಾಗಿತ್ತು. ಬೆಂಗಳೂರಿಗರು ಮತ್ತು ಕರ್ನಾಟಕದವರ ಕಣ್ಣಿಗೆ ಮಣ್ಣೆರಚಿ ಹಣ ದೋಚುವ ತಂತ್ರವೇ ಈ ಬೆಂಗಳೂರು ಎಂಬ ಹೆಸರು. ಈ ಸಮೂಹ ಸನ್ನಿಯ ಸೃಷ್ಟಿಯಲ್ಲಿ ಸಮೂಹ ಮಾಧ್ಯಮಗಳದು ಸಕ್ರಿಯ ಪಾತ್ರ. ಈ ಕುರಿತು ಯಾವ ಸಂಶಯವೂ ಇಲ್ಲ. I P ಎಲ್ನ ಪ್ರವರ್ತಕರು ವರ್ಷಾನ್ಗಟ್ಟಲೆ ಪ್ರಚಾರಾಂದೋಲನ ನಡೆಸಿ ಸೃಷ್ಟಿಸಿರುವ ಈ ಉನ್ಮಾದ ಸಮೂಹ ಮಾಧ್ಯಮಗಳ ಸಹಕಾರವಿಲ್ಲದೆ ಸಾಧ್ಯವಾಗುತ್ತಿರಲಿಲ್ಲ. ಕ್ರಿಕೆಟ್ ಆಟಗಾರರ ಹರಾಜಿನಿಂದ ಮೊದಲುಗೊಂಡು ತಂಡಗಳ ಬಲಾಬಲಗಳು, ಪೈಪೋಟಿಗಳು, ಆಟಗಾರರ ವರ್ಚಸ್ಸುಗಳ ಕುರಿತು ಪುಟಗಟ್ಟಲೆ ಬರೆಯುತ್ತವೆ. ತಾಸುಗಟ್ಟಲೆ ಕಿರುಪರದೆಯ ಕಾರ್ಯಕ್ರಮಗಳನ್ನ ಪೋಣಿಸ್ತವೆ. ಅಪ್ಪಟ ಉದ್ಯಮವಾಗಿರುವ ಈ ಕ್ರಿಕೆಟ್ ಉದ್ಯಮದ ಒಳ ವಿಕಾರಗಳನ್ನು ಬಯಲು ಮಾಡದೆ ಅದರ ಮೇಲೆ ಮುಸುಕು ಹೊದಿಸುವ ಸಮೂಹ ಮಾಧ್ಯಮಗಳು I P ಎಲ್ಗಳ ಭಾರೀ ಜಾಹೀರಾತುಗಳ ಲಾಭಾರ್ಥಿಗಳು. ಮಂಗಳವಾರ ಮಧ್ಯಾಹ್ನದಿಂದಲೇ ಬೆಂಗಳೂರಿನಲ್ಲಿ ಈ ಉನ್ಮಾದ ಆರಂಭ ಆಗುವುದಕ್ಕೆ ಶುರುವಾಗಿತ್ತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಸೂಪರ್ ಕಿಂಗ್ಸ್ ತಂಡಗಳ ಫೈನಲ್ ಪಂದ್ಯ ಸಂಜೆ ಗುಜರಾತಿನ ಅಹಮದಾಬಾದ್ನಲ್ಲಿ ಶುರುವಾಗಿತ್ತು. ಕುಬೇರ ಬೆಂಗಳೂರು ಭಾರೀ ಸ್ಕ್ರೀನ್ಗಳನ್ನ ನಿರ್ಮಿಸಿಕೊಂಡು live ಪ್ರಸಾರಗಳಿಗೂ ಸಹ ಸಿದ್ಧತೆ ಮಾಡಿಕೊಂಡಿತ್ತು. ಮೋಜು ಮಸ್ತಿಯಲ್ಲಿ ಜನರನ್ನ ಮುಳುಗಿಸಿತ್ತು. ರಾತ್ರಿ ಹನ್ನೊಂದರ ಸುಮಾರಿಗೆ ಆರ್ ಸಿ ಬಿ ತಂಡದ ಗೆಲುವು ಮೊದಲ ಸುಳಿವು ದೊರೆಯುತ್ತಿದ್ದಂತೆ ಬೆಂಗಳೂರಿನ ತುಂಬೆಲ್ಲ ಪಟಾಕಿಗಳ ಸದ್ದುಗಳು ಶುರುವಾದವು.
ಗೆಲುವಿನ ಘೋಷಣೆಯೊಂದಿಗೆ ಈ ಸದ್ದು ಶಿಖರ ಏರಿತ್ತು. ಮೋಜು ಜೂಜಿನ ಉನ್ಮಾದವನ್ನು ಇಷ್ಟಕ್ಕೆ ನಿಲ್ಲಿಸುವ ಇರಾದೆ I P L ವ್ಯಾಪಾರಿಗಳಿಗೆ ಇರಲಿಲ್ಲ. ಬೆಂಗಳೂರಿನಲ್ಲಿ ಸಂಭ್ರಮಾಚರಣೆ ಏರ್ಪಡಿಸಲಾಯಿತು. ಈ ಸಮೂಹ ಸನ್ನಿಗೆ ರಾಜ್ಯ ಸರ್ಕಾರವೂ ಸೇರ್ಕೊಂಡಿತ್ತು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆಯೇ ಆರ್ ಸಿ ಬಿ ತಂಡದ ಸನ್ಮಾನ ಏರ್ಪಾಡಾಗಿ ನಡೆದೇ ಹೋಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಕ್ಕೆ ಸರ್ಕಾರವೇ ಜಮಾವಣೆಗೊಂಡಿತ್ತು. ಇನ್ನು ಅಹಮದಾಬಾದ್ನ ಫೈನಲ್ ಪಂದ್ಯ ಮುಗಿದು ಇಪ್ಪತ್ನಾಲ್ಕು ತಾಸುಗಳೇ ಆಗಿರಲಿಲ್ಲ. ಇಷ್ಟು ತರಾತುರಿಯಲ್ಲಿ ವಿಜಯೋತ್ಸವ ಯಾಕಾಗಿ ನಡೆಸಬೇಕಿತ್ತು? ಸರಿಯಾದ ಭದ್ರತೆ ಏರ್ಪಾಡುಗಳನ್ನು, ಇತರ ಸಿದ್ಧತೆಗಳನ್ನು ಮಾಡಿಕೊಂಡು ಅನಂತರ ಗೆಲುವನ್ನು ಆಚರಿಸಬಹುದಿತ್ತಲ್ವಾ? ಗೆಲುವಿನ ಪಾಲ್ ಪಡೆದು ಅದರಲ್ಲೂ ತಾನು ಮುಳುಗೇಳುವ ಹಪಾಹಪಿಯನ್ನು ರಾಜ್ಯ ಸರ್ಕಾರದ ಮಂತ್ರಿಮಂಡಲ ಅದುಮಿಟ್ಟುಕೊಳ್ಳಬಹುದಿತ್ತು. ಹನ್ನೊಂದು ಜೀವಗಳ ಬಲಿ ಪಡೆದ ಈ ಅಧ್ಯಕ್ಷತೆಯು ಈ ಸಾವಿನ ಜವಾಬ್ದಾರಿಯನ್ನ ಹೊರಲೇಬೇಕು. ಜನಸಾಮಾನ್ಯರ ಬರಿಗಣ್ಣುಗಳಿಗೆ ಕಾಣುತ್ತಿದ್ದ ಈ ಹುಚ್ಚು ಉನ್ಮಾದ ಪೊಲೀಸ್ ಬೇಹುಗಾರಿಕೆಯ ಕಣ್ಣುಗಳಿಗೆ ಕಾಣದೇ ಹೋದದ್ದು ಬಹುದೊಡ್ಡ ವೈಫಲ್ಯ. ಇಂತಹ ಜನಜಂಗುಳಿಯನ್ನ ನಿರೀಕ್ಷಿಸಿರಲಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದೋಬಸ್ತ್ ವೈಫಲ್ಯವನ್ನು ಸಮರ್ಥಿಸಿಕೊಳ್ಳಲು ಪತ್ರಿಕಾಗೋಷ್ಠಿಯಲ್ಲಿ ಹೆಣಗಿರುವುದು ನಿಚ್ಚಳವೆನಿಸುತ್ತದೆ. ಇದು ಹೆಚ್ಚೆಂದರೆ ಹೊಣೆಗೇಡಿತನವಾದೀತೆ ವಿನಃ ಇದು ಯಾವುದೇ ಕಾರಣಕ್ಕೂ ಸಮರ್ಥನೆ ಎನಿಸಿಕೊಳ್ಳುವುದಿಲ್ಲ. ಹಲವಾರು ವರ್ಷಗಳಿಂದ ಪಂದ್ಯಗಳ ಸುತ್ತ ಈ ಸಮೂಹ ಸನ್ನಿಯನ್ನು ಬಡಿದೆಬ್ಬಿಸಲಾಗಿದೆ. ಹುಸಿ ರೋಮಾಂಚನವನ್ನ ಕಟ್ಟಿ ನಿಲ್ಲಿಸಲಾಗಿದೆ. ಹಣ ಹಿಂಡುವುದೇ ಈ ಕ್ರಿಕೆಟ್ ಕೈಗಾರಿಕೆಯ ಇಂದಿನ ಅಸಲಿ ಸತ್ಯ. ದೇಶವನ್ನ ಕಾಡುತ್ತಿರುವುದು, ಸಮಾಜವನ್ನ ಸುಡುತ್ತಿರುವ ಕಹಿ ವಾಸ್ತವಗಳಿಗೆ ಅರಿವಳಿಕೆಯ ಈ ಗುಳಿಗೆ ತಯಾರಿಸುವ ಈ ಬೃಹತ್ ಉದ್ಯಮಕ್ಕೆ ಸರ್ಕಾರಗಳು ನೀರೆರೆಯುತ್ತಲೇ ಬಂದಿವೆ. ಪಹಲ್ಗಾಮಿನಲ್ಲಿ ಇಪ್ಪತ್ತಾರು ಮಂದಿಯನ್ನು ಉಗ್ರರು ಗುಂಡಿಕ್ಕಿ ಕೊಂದಾಗಲೂ I P L cricket ಪಂದ್ಯಗಳಿಗೆ ಬಹುತೇಕ ಭಂಗ ಬರಲಿಲ್ಲ. ಏಪ್ರಿಲ್ ಇಪ್ಪತ್ತೆರಡರಂದು ಈ ನರಮೇಧ ನಡೆದಿತ್ತು. ಮೇ ಒಂಬತ್ತರವರೆಗೆ ಬಿ ಸಿ ಸಿ I ಅಥವಾ I P L ಪಂದ್ಯಗಳನ್ನು ನಿಲ್ಲಿಸುವ ಕುರಿತು ತಲೆ ಕೆಡಿಸಿಕೊಳ್ಳಿಲ್ಲ. ಮೇ ಒಂಬತ್ತರಿಂದ ಕೇವಲ ಒಂದು ವಾರಗಳ ಕಾಲ ಪಂದ್ಯಗಳನ್ನ ಸ್ಥಗಿತಗೊಳಿಸಲಾಯಿತು. I P L ಅಧ್ಯಕ್ಷ ಅರುಣ್ ಧುಮಲ್ ಅವರು BJP ನಾಯಕ ಪ್ರೇಮ್ ಕುಮಾರ್ ಧುಮಲ್ ಅವರ ಮಗ. ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಮಂತ್ರಿ ಅನುರಾಗ್ ಸಿಂಗ್ ಠಾಕೂರ್ ಅವರ ಒಡಹುಟ್ಟಿದ ತಮ್ಮ ಈ ಅರುಣ್. ಇನ್ನು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರ ಮಗ ಜೈ ಶಾ ಅವರು ಬಿಸಿಸಿಐ ಮುಖ್ಯಸ್ಥರಾಗಿದ್ದರು. ತರುವಾಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಈಗ ಅಧ್ಯಕ್ಷರಾಗಿದ್ದಾರೆ. ಈ ಭಾರೀ ಕುಳಗಳು ಕೇಂದ್ರ ಸರ್ಕಾರದ ಬೆಂಬಲವುಳ್ಳ ಪ್ರಬಲ ಪ್ರಭಾವಿಗಳು. ಹೀಗಾಗಿಯೇ ಪೆಹಲ್ಗಾಮ್ ದುರಂತವನ್ನು ಲೆಕ್ಕಿಸದೆ ಉರುಳಿಸಿದ್ದವು I P L ಎಂಬ ಮಹಾರಥ ಚಕ್ರಗಳು. ಕಳೆದ ಜನವರಿಯಲ್ಲಿ ಜರುಗಿದ ಮಹಾಕುಂಭಮೇಳದ ನೂಕುನುಗ್ಗಲಿನಲ್ಲಿ ಕನಿಷ್ಠ ಮೂವತ್ತು ಮಂದಿ, ದೆಹಲಿ ರೈಲ್ವೆ ಸ್ಟೇಷನ್ನಲ್ಲಿ ಕಳೆದ ಫೆಬ್ರವರಿಯಲ್ಲಿ ಜರುಗಿದ ಕಾಲ್ತುಳಿತದಲ್ಲಿ ಹದಿನೆಂಟು ಮಂದಿ ಅಸುನೀಗಿದ್ರು. ಮಣಿಪುರದ ಹಿಂಸಾಚಾರದ ಸಾವುಗಳು ಮುನ್ನೂರರ ಸಂಖ್ಯೆಯನ್ನು ದಾಟಿವೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಂತ್ಯದಲ್ಲಿ ಗುಜರಾತಿನ ಮೋರ್ಬಿ ಸೇತುವೆ ಕುಸಿತ ದುರಂತದಲ್ಲಿ ನೂರ ನಲವತ್ತು ಮಂದಿ ಪ್ರಾಣ ಕಳೆದುಕೊಂಡರು. ಆದರೆ BJP ಆಳ್ವಿಕೆಯ ಈ ಅವಘಡಗಳನ್ನು ಮುಂದೆ ಮಾಡಿ ಸಿದ್ದರಾಮಯ್ಯ ಅವರು ತಮ್ಮ ಸರ್ಕಾರದ ವೈಫಲ್ಯವನ್ನು ಮುಚ್ಚಿಕೊಳ್ಳುವುದು ನಿಜಕ್ಕೂ ಒಪ್ಪಲಿಕ್ಕೆ ಆಗದು. ಮೇಲ್ನೋಟಕ್ಕೆ ನಿರಾಪಾಯಕಾರಿಯಾಗಿ ತೋರುವ ಜನಪ್ರಿಯತೆಯನ್ನ ನಗದು ಮಾಡಿಕೊಳ್ಳಲು ರಾಜಕಾರಣಿಗಳ ಹಾತೊರೆಯುವುದು ಸಾಮಾನ್ಯ. ಆದರೆ ಈ ಅಗ್ಗದ ಗಿಮಿಕ್ನಿಂದ ಸಿದ್ದರಾಮಯ್ಯ ಸರ್ಕಾರ ದೂರ ಉಳಿಬೇಕಿತ್ತು. ಪ್ರಜೆಗಳಿಗೆ ರೊಟ್ಟಿ ನೀಡಲಾಗದಿದ್ದರೆ ಸರ್ಕಸ್ ಪ್ರದರ್ಶನಗಳನ್ನ ಏರ್ಪಡಿಸಿ ಎಂಬುದು ರೋಮ್ ಚಕ್ರವರ್ತಿಗಳ ಉಪಾಯವಾಗಿತ್ತಂತೆ.
ಭಾರತದಲ್ಲಿ ಏರ್ಪಡಿಸಲಾಗುತ್ತಿರುವ ಇಂತಹದೇ ಒಂದು ಸರ್ಕಸ್ ಈ ಕ್ರಿಕೆಟ್. ಉದ್ಯೋಗ, ಶಿಕ್ಷಣ, ಪೌಷ್ಟಿಕ ಆಹಾರ, ಆರೋಗ್ಯ ಸೌಲಭ್ಯಗಳನ್ನ ನೀಡಲಾಗದವರು ಜನರ ಗಮನವನ್ನು ಬೇರೆಡೆಗೆ ತಿರುಗಿಸಲು ಬಳಸುತ್ತಿರುವ ಕೆಟ್ಟ ತಂತ್ರವೇ ಈ ಕ್ರಿಕೆಟ್. ಅದು ಜನಸಮುದಾಯಕ್ಕೆ ಉಣಿಸುತ್ತಿರುವ ಅಫೀಮುಗಳಲ್ಲೊಂದು ಎಂದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಮಾರ್ಕಂಡೇಯ ಬಣ್ಣಿಸಿದ್ದಾರೆ. ಅಭಿಮಾನಿ ದೇವರುಗಳು ಮಾಡಿರುವ ಅತಿರೇಕಗಳನ್ನು ಕರ್ನಾಟಕದ ಇತಿಹಾಸ ಅಲ್ಲಲ್ಲಿ ದಾಖಲಿಸಬೇಕಾಗಿದೆ. ಅವುಗಳಿಂದ ನಾವು ಪಾಠ ಕಲಿಯಲೇಬೇಕಾಗಿದೆ. ಆರೋಗ್ಯಕರ ಮನಸ್ಸಿನ ಅಭಿಮಾನ ಇರಲಿ, ಆದರೆ ಮಿದುಳನ್ನು ಒತ್ತೆ ಇಟ್ಟು ಅಂಧಭಕ್ತಿ ಬೇಡವೇ ಬೇಡ. ಅದು ಕ್ರೀಡೆ ಆಗಿರಲಿ, ರಾಜಕಾರಣವೇ ಆಗಿರಲಿ ಅಥವಾ ಧರ್ಮವೇ ಆಗಿರಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.